Hi hello welcome back to Arathi Home Kitchen channel. ಇವತ್ತು ನಾನು Modaka ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ರೆಸಿಪಿ ಶುರು ಮಾಡೋದಕ್ಕಿಂತಲೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ಲೈಕನನ್ನು ಒತ್ಬಿಟ್ಟು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇದಕ್ಕೆ ಚೂರ್ಣ ಮಾಡ್ಕೊಳ್ಳೋಣ. ಮೋದಕಕ್ಕೆ ಒಂದು ಬಾಣಲಿನ ಗ್ಯಾಸ್ ಮೇಲಿಟ್ಟು ಸಣ್ಣ ಉರಿಯಲ್ಲಿ ಒಂದು ಕಾಯಿನ ಈ ರೀತಿ ತುರಿದಿದ್ದೀನಿ. ಇದನ್ನು ಹಾಕಿ ಒಂದು ಎರಡು ನಿಮಿಷದವರೆಗೆ ಒಂಚೂರು ಹಸಿ ಅಂಶ ಹೋಗುವವರೆಗೆ ಒಂದೆರಡು ನಿಮಿಷ ಇದನ್ನು ಹುರ್ಕೊಳ್ಬೇಕು. ಈ ರೀತಿ ಈ ರೀತಿ ಚೆನ್ನಾಗಿ ಹುರ್ಕೊಂಡ ನಂತರ ಇದಕ್ಕೆ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಈ ರೀತಿ ಒಂದು ಈ ಸ ಈ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ನಾನು ಬೆಲ್ಲನ ಚೆನ್ನಾಗಿ ಹುಡಿ ಮಾಡಿ ಹಾಕಿದ್ದೀನಿ. ಈ ರೀತಿ ಹುಡಿ ಮಾಡಿದ ಬೆಲ್ಲನ ಈ ರೀತಿ ಹಾಕಿ ಒಂದು ಐದು ನಿಮಿಷದವರೆಗೆ ಇಷ್ಟು ಈ ಇಷ್ಟಾದ ಈ ಹದದವರೆಗೆ ಇದನ್ನು ಕಲಿಸ್ಕೊಳ್ಬೇಕು. ಕರಗಿದ್ರೆ ಸಾಕು, ಬೆಲ್ಲ ತುಂಬ ಏನು ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಅವಲಕ್ಕಿನ ಹಾಕಿದ್ದೀನಿ. ಇದನ್ನು ಏನು ಮಾಡಬೇಕಂತ ಹೇಳಿದ್ರೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಚೂರ್ಣ ಮಾಡೋದಕ್ಕೆ ಅವಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಇದು ರುಚಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಲಿಸ್ಕೊಂಡು ನಂತರ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಜಜ್ಜಿ ಹಾಕ್ತಾಯಿದ್ದೀನಿ. ಇದರಿಂದ ಏನಾಗುತ್ತೆ, ಇದು ತುಂಬ ಪರಿಮಳ ಬರುತ್ತೆ. Modaka ತಿನ್ನುವಾಗ ಏಲಕ್ಕಿ ಎಲ್ಲ ಸಿಗುತ್ತೆ ಬಾಯಿಗೆ, ತುಂಬ ಚೆನ್ನಾಗಿದೆ. ತಣದ ತಣು ತನಕ ನಾವು ಇನ್ನೊಂದು ಬಾಣಲಿಯಲ್ಲಿ ಏನು ಮಾಡುವಂತ ಇನ್ನೊಂದು ಬಾಣಲಿಗೆ ನೀರು ಹಾಕಿ ಈ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ನೀರು ಹಾಕಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಇದನ್ನ ಕಾ ನೀರು ಕಾದ ನಂತರ ಇದಕ್ಕೆ ಈ ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಇದನ್ನು ಸಣ್ಣ ಉರಿಯಲ್ಲಿ ಇದನ್ನು ಒಂದು ಎರಡು ನಿಮಿಷ ಈ ರೀತಿ ಸುತ್ತು ಕಲಿಸ್ಕೊಳ್ಬೇಕು. ನಂತರ ಬಂದ್ ಮಾಡಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು, ಬುಡ ಹಿಡಿದೇ ಇದ್ದಾಗೆ. ಹೀಗೆ ಕಲಸಿ ಒಂದು ಐದು ನಿಮಿಷದವರೆಗೆ ಮುಚ್ಚಿಡಬೇಕು. ಇದು ಹಬೆಯಲ್ಲಿಯೇ ಇದು ಚೆನ್ನಾಗಿ ಬೇಯಬೇಕು. ನೋಡಿ, ಈ ರೀತಿ ಈಗ ಇದನ್ನು ನಾನು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಲಸಿದ ನಂತರ ಇದಕ್ಕೆ ಸ್ವಲ್ಪ ನೀರು ಬೇಕು. ಅದಕ್ಕಾಗಿ ನಾನು ಮಾಡ್ತೀನಿ, ಉಗುರು ಬೆಚ್ಚಗಿನ ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು ನೋಡಿ, ಈ ರೀತಿ. ಯಾಕಂತ ಹೇಳಿದರೆ ಮೋದಕಕ್ಕೆ ಮೋದಕದ ಮೇನ್ ಬೇಕಾಗಿರುವಂಥದ್ದೇ ಅದು ಹಿಟ್ಟು, ಅಕ್ಕಿ ಹಿಟ್ಟು ಕಲಸನ್ನು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇಲ್ಲದೇ ಇದ್ದರೆ Modaka ಬೆಂದ ನಂತರ ಏನಾಗುತ್ತೆ, ತುಂಬ ಗಟ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಮೋದಕದ ಅಕ್ಕಿ ಹಿಟ್ಟನ್ನು ಚಪಾತಿ ಹದದಂಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಂತರ ಒಂದು ಸ್ಪೂನಷ್ಟು ನಾನೇನು ಮಾಡ್ತೀನಿ, ತುಪ್ಪ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕಲಿಸ್ಕೊಳ್ತೀನಿ. ನಾ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಐದು ನಿಮಿಷದವರೆಗೆ ಇದನ್ನು ಮುಚ್ಚಿಟ್ಟು ಬೇ ಮುಚ್ಚಿಡಬೇಕು. ಯಾಕಂತ ಹೇಳಿದ್ರೆ ಅದೆಲ್ಲ ಚೆನ್ನಾಗಿ ಅಕ್ಕಿ ಹಿಟ್ಟು ಚೆನ್ನಾಗಿ ಸೆಟ್ಟಾಗಬೇಕು. ಮುಚ್ಚಿಡಬೇಕು. ನೋಡಿ, ಈ ಹದದಲ್ಲಿ ನಾನು ಈಗ ಕಲಿಸ್ಕೊಂಡಿದ್ದೀವಿ. ನೋಡಿ, ಎಷ್ಟೊಂದು ಸಾಫ್ಟಾಗಿದೆ ನೋಡಿ. ಈಗ ನಾವೇನು ಮಾಡಬೇಕಂತ ಹೇಳಿದರೆ ನಾವು ಮೋಡ್ ತೊಗೊಳ್ಬೇಕು, ಅಥವಾ ನಾವೇನಂತೀವಿ ಅಚ್ಚಂತೀವಿ. ಮೋದಕದ ಅಚ್ಚನ್ನು ತಗೊಂಡು ಅದಕ್ಕೆ ಈ ರೀತಿ ಮೂರು ಭಾಗಕ್ಕೆ ತುಪ್ಪನ ಸವರ್ಕೊಳ್ಬೇಕು. ಅದನ್ನು ಸವರ್ಕೊಂಡು ನಂತರ ಇದನ್ನು ಮುಚ್ಚಳ ಹೀಗೆ ಮುಚ್ಕೊಂಡು ಒಂದು ಮುದ್ದೆ ಅಕ್ಕಿ ಹಿಟ್ಟಿನ ಮುದ್ದೆನ ತೊಗೊಂಡು ನೋಡಿ ಎಷ್ಟೊಂದು ಸಾಫ್ಟಾಗಿದೆ ನೋಡಿ. ಆ ರೀತಿ ಹಿಟ್ಟನ್ನು ಹಾಕಿ ಈ ರೀತಿ ಹಿಟ್ಟನ್ನು ಹಾಕಬೇಕು. ಹಾಕಿ ಮಧ್ಯದಲ್ಲಿ ಹೋಲ್ ಮಾಡ್ಕೊಳ್ಬೇಕು. ಸುತ್ತ ಏನು ಮಾಡ್ಬೇಕಂತ ಹೇಳಿದ್ರೆ ಹಿಟ್ಟನ್ನು ಹಾಕಿ ತೆಳುವಾಗಿ ಹಿಟ್ಟು ಹಾಕಬೇಕು, ಹೆಚ್ಚಿಗೆ ದಪ್ಪ ಹಾಕಬಾರ್ದು.
ನೋಡಿ, ಈ ರೀತಿ ಒತ್ತದ ಹಾಗೆ ಏನಾಗುತ್ತೆ, ಹಿಟ್ಟುಗಳೆಲ್ಲ ಮೇಲೆ ಬರುತ್ತೆ. ಅದ್ರ ನಂತರ ಏನು ಮಾಡಬೇಕಂದ್ರೆ ಒಂದು ಮುದ್ದೆ ಈ ರೀತಿ ರೌಂಡಾಗಿ ನಾವು ಒಂದೊಂದು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ಬೇಕು ಚೂರ್ಣದ್ದು. ಈ ರೀತಿ ಮಾಡಿ ಈ ಉಳಿದಂಥ ಹಿಟ್ಟನ್ನು ನಾನು ಏನು ಮಾಡಬೇಕು, ಈ ರೀತಿ ಪ್ರೆಸ್ ಮಾಡಿ ಹಚ್ಚಬೇಕು. ನನಗನ್ಸುತ್ತೆ ಸ್ವಲ್ಪ ಹಿಟ್ಟು ಬೇಕನ್ಸುತ್ತೆ ಅಕ್ಕಿ ಹಿಟ್ಟು. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಸಣ್ಣ ಹಿಟ್ಟನ್ನು ಇದ್ರ ಮೇಲೆ ಹಾಕಿ ಈ ರೀತಿ ಪ್ಯಾಕ್ ಮಾಡ್ತೀನಿ. ನೋಡಿ, ಈಗ ಇದನ್ನು ನಾನು ಮೋಲ್ಡಿಂದ ತೆಗಿತಾ ಇದ್ದೀನಿ. ನೋಡಿ ಹೇಗಾಗಿದೆ ನೋಡಿ, Modaka ಅಚ್ಚಲ್ಲಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಇದೇ ರೀತಿ ನಾನು ಇನ್ನೊಂದು ಮೋದಕನೂ ತಯಾರಿ ಮಾಡ್ತಾ ಇದ್ದೀನಿ. ಅದಕ್ಕೂ ಹಾಗೆ ನಾನು ಇನ್ನೊಂದು ಸಲ ಅಚ್ಚಿಗೆ ತುಪ್ಪನ ಈ ರೀತಿ ಸವರ್ಕೊಂಡು ಅದನ್ನು ಮುಚ್ಚಿ ಅದಕ್ಕೆ ನಾನು ಅಕ್ಕಿ ಹಿಟ್ಟಿನ ಒಂದು ಮುದ್ದೆನ ಏನು ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಹಾಕಿ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳು ಮಾಡ್ಕೊಳ್ಬೇಕು. ಮಧ್ಯಭಾಗದಲ್ಲಿ ಚೂರ್ಣ ಹಾಕಲಿಕ್ಕೆ ಜಾಗ ಇಟ್ಟು ಹೀಗೆ ಪ್ರೆಸ್ ಮಾಡ್ದಂಗೆ ಹಿಟ್ಟುಗಳೆಲ್ಲ ನಿಧಾನವಾಗಿ ಮೇಲೆ ಬರುತ್ತವೆ. ಆ ಹಿಟ್ಟನ್ನು ವೇಸ್ಟ್ ತೆಗೆಯುವ ಅವಶ್ಯಕತೆ ಏನಿರುವುದಿಲ್ಲ. ಮಧ್ಯಭಾಗದಲ್ಲಿ ಒಂದು ಚೂರ್ಣನ ಒಂದು ಸಣ್ಣ ಚೂರ್ಣನ ಉಂಡೆ ಮಾಡಿಟ್ಟಿದ್ದೀನಿ, ಅದನ್ನು ಹಾಕಿದ್ದೀನಿ. ನಂತರ ಹಿಟ್ಟನ್ನು ಹೀಗೆ ತಟ್ಟಿ ಈ ರೀತಿ ನೋಡಿ, ಈಗ ನೋಡಿ ಮೋಲ್ಡ್ನಲ್ಲಿ ಯಾವ ರೀತಿ ಬಂದಿದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಹೀಗೆ ಎಲ್ಲ ಮೋದಕಗಳನ್ನು ನಾವೇನು ಮಾಡಬೇಕು, ತಯಾರು ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನಾನೆಲ್ಲನೂ ತಯಾರು ಮಾಡ್ಕೊಂಡಾಗಿದೆ ಮೋದಕಗಳನ್ನ. ನಾನು ಇಡ್ಲಿ ಅಟ್ಲಿಗೆ ನೀರು ಹಾಕಿ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ. ಅದ್ರ ಮೇಲೆ ಒಂದು ಬಾಣಲಿನ ಎಲೆಯನ್ನು ಇಟ್ಟಿದ್ದೀನಿ. ಯಾಕಂತ ಹೇಳಿದರೆ ಎಲೆ ಮೇಲೆ Modaka ಇಡೋದ್ರಿಂದ ಎಲೆಗೆ Modaka ಅಂಟ್ಕೊಳ್ಳೋದಿಲ್ಲ. ಬಾಳೆ ಎಲೆಗೆ ಈ ರೀತಿ ಇಟ್ಟು ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೆ ಬೇಯಿಸ್ಕೊಳ್ತೀನಿ. ಅದಕ್ಕೂ ಮುಂಚೆ ನಾನೇನು ಮಾಡ್ತೀನಿ, ಒಂದು ಕೇಸರಿ ದಳಗಳನ್ನು ಒಂದು ಸ್ವಲ್ಪ ಹಾಕ್ತೀನಿ. ಯಾಕೆ ಮುಂಚೆ ಹಾಕ್ತಾ ಇದ್ದೀನಿ ಅಂತ ಹೇಳಿದರೆ ಇದು ಬಿಸಿಯಲ್ಲಿ ಏನಾಗುತ್ತೆ ಅಂದರೆ ಇದು ಕರಗುತ್ತೆ, ಇದು ಬಣ್ಣ ಬಿಡುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಅದನ್ನು ಮೊದಲೇ ಹಾಕು ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೆ ಮೀಡಿಯಮ್ ಉರಿಯಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ತೀನಿ. ನೋಡಿ ಈಗ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಅವೆಲ್ಲ ಕೇಸರಿಗಳೆಲ್ಲ ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಈ ರೀತಿ ಕರಗ್ತದೆ, ಅದು ತುಂಬ ಚೆಂದ ಕಾಣುತ್ತೆ ನೋಡಲಿಕ್ಕೂ. ಇದನ್ನು ನಾನು ಇನ್ನೊಂದು ಬೌಲಿಗೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡಿ ಮೋದಕಗಳನ್ನ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ನಮ್ಮ ಕ್ವಾರ್ಟರ್ಸಲ್ಲಿ ಪೂಜೆ ನಡೀತು, ಗಣಪತಿ ಪೂಜೆ ನಡೀತು. ಆಗ ನಾನು ಮೋದಕವನ್ನು ಮಾಡಿದ್ದೆ, ತೊಗೊಂಡೋಗಿ ಪ್ರಸಾದಕ್ಕೆ ಕೊಟ್ಟಿದ್ದೆ. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಈ ರೀತಿ ಮೋದಕನು ತುಂಬ ಚೆನ್ನಾಗಿ ಮಾಡಿದ್ದೆ ನಾನು, ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಇಷ್ಟೊಂದು ಚೆನ್ನಾಗಾಗಿದೆ ಅಂತ ಮಕ್ಕಳು ತುಂಬ ಇಷ್ಟಪಟ್ಟಿದ್ದಾರೆ. ಎಲ್ಲರೂ ಹೇಳ್ತಾಯಿದ್ರು ತುಂಬ ಚೆನ್ನಾಗಾಗಿದೆ ಅಂತ. ನೀವು ಒಂದ್ಸಲ ಈ ರೀತಿ ಮೋದಕನ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಾನು ಒಂದು ಮೋದಕನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಬಿಸಿ ಇದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ.